ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು Sunday blog. So daily blog ಮತ್ತೆ ಶುರುವಾಗ್ತಾ ಇದೆ. ಸ್ವಲ್ಪ ಬ್ಯುಸಿ ಇದ್ದಾಗ ಅಷ್ಟೇ ಬ್ಲಾಗ್ಗಳನ್ನ ಮಾಡ್ಕೊಳ್ಳಲ್ಲ. ಸೊ ಸಂಡೇ ಅಂದರೆ ಸ್ವಲ್ಪ ಲೇಟನೇ ಕೆಲಸಗಳು. ಸೊ ವರ್ಕೌಟ್ ಮಾಡೋಣ ಅಂತ ಹೋದೆ, ಒಂದು ಅರ್ಧ ಗಂಟೆ ಎದ್ದಿದ್ದೆ ಲೇಟು, ಒಂದು ಅಂದರೆ 6 ಗಂಟೆ, ಒಂದು ಅರ್ಧ ಗಂಟೆ ವರ್ಕೌಟ್ ಮಾಡೋಣ ಅಂತ ಹೋದರೆ ಒಂದೇ ಸಮ ಫೋನ್ ಬರ್ತಾನೆ ಇರ್ತವೆ ನಮ್ಮ ಮನೇಲಂತೂ. ಅದರಲ್ಲೂ ಫಸ್ಟ್ ಮಾಡೋದೇ ನಮ್ಮಪ್ಪ ಸುಜಿತ್ನ ಮಾತಾಡ್ಸೋಕ್ಕೆ. ಇಲ್ಲ ಮಾತಾಡ್ಕೊಂಡು ಕುಂತ್ಕೊಂಡ್ರೆ ಅಲ್ಲಿ ಟೈಮ್ ಡಮಾರೇ ಆಗೋಗ್ಬಿಡುತ್ತೆ, ಟೈಮೇ ಸಾಕಾಗಲ್ಲ ನನಗೆ ವರ್ಕೌಟ್ ಮಾಡೋಕ್ಕೆ. ಸೊ ಇವತ್ತು ಹಿಂಗಾಯಿತು, ನಾಳೆಯಿಂದ ರೆಗ್ಯುಲರಾಗಿ ಮಾಡಬೇಕಪ್ಪ. ಮಧ್ಯದಲ್ಲೆಲ್ಲ ಬಿಟ್ಬಿಟ್ಟಿದ್ದೀನಿ ಒಂದು ವಾರದಿಂದ. ನನಗೇನು ಅಂದರೆ ವರ್ಕೌಟ್ ಮಾಡಲಿಲ್ಲ ಅಂದರೆ ಸೊ ಏನೋ ಕಳ್ಕೊತಾ ಇದ್ದೀನಿ ಸಂಜೆವರೆಗೂ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಡೈಲಿ ಕೆಲಸ ಹೆಂಗೋ ಅದನ್ನು ಕೂಡ ಹಂಗೇನೆ. ಸೊ ಇವತ್ತೇನು ಗೊತ್ತಾ ತಿಂಡಿ, ಅಲ್ಲಿ ತಿಂಡಿ ಇಡ್ಲಿ. ಸೊ ಮೇಯ್ನಾಗಿ ನಮ್ಮ ಮನೇಲಿ ಸಂಡೇ ಅಂದರೆ ಸಾಮಾನ್ಯ ಹೋಟೆಲ್ದೇ ಇರುತ್ತೆ. ಒಂದೊಂದ್ಸಲ ರೊಟ್ಟಿ ಮಾಡ್ತೀನಿ. ಈ ಥರ ತೀರಾ ಲೇಟಾಗಿ ಎದ್ದಾಗ, ತೀರಾ ಅಂದರೆ ಒಂದು 7 ಗಂಟೆ, 7 ಗಂಟೆಗಂತೂ ಎದ್ದಿದ್ದು ಜಾಯ್ಮಂದಲೇ ಇಲ್ಲ ಬಿಡಿ ನಾನು. ಇಡ್ಲಿ ಇವತ್ತು ಸಾಮಾನ್ಯ ಗುಬ್ಬಿಲಿ ಎಲ್ಲಿ ತರಿಸ್ತೀವಿ ಅಂದರೆ ಸಂಜೆ ಆದರೆ ಗೋಸಲಾಲ್ಲಿ ತರಿಸ್ತೀವಿ. ಸಾಮಾನ್ಯ ನಮ್ಮ ಗುಬ್ಬಿನಲ್ಲಿ ಯಾರ್ಯಾರು ಬಟ್ಟೆ ಶಾಪು, ಹೋಟೆಲ್ಲು ಈ ಥರದ್ದೆಲ್ಲ ದಿನಸಿ ಫ್ಯಾನ್ಸಿ ಸ್ಟೋರ್ಗಳನ್ನ ಇಟ್ಟಿರ್ತಾರೆ, ಅವರೆಲ್ಲ ಆಲ್ಮೋಸ್ಟ್ ಗೋಸಲ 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 ಅಂತಲೇ ಇಟ್ಟಿರ್ತಾರೆ. ಯಾಕೆ ಹೇಳಿ, ಗುಬ್ಬಿ ಅಲ್ವಾ, ಹಂಗಾಗಿ. ಸೊ ಗೋಸಲ ಅಂದರೆ ಗುಬ್ಬಿ ಅಂತ ತಿಳ್ಕೊಂಬಿಡಿ. ಸೊ ಹೋಟೆಲ್ಲು ಬೆಳಗ್ಗೆ ಹೊತ್ತು ತಿಂಡಿ ತರಿಸೋದಾದರೆ ಹಳ್ಳಿ ಮರದ ಹೋಟ್ಲಲ್ಲಿ ನಾವು ತಿಂಡಿ ತರಿಸ್ತೀವಿ. ಸೊ ಹಳ್ಳಿ ಮರದ ಹೋಟ್ಲಲ್ಲಿ ಏನು ಅಂತಂದರೆ ಸಂಜೆ 7 ಗಂಟೆಯಿಂದ ಈ ಮಸಾಲೆ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ದೋಸೆ, ಈರುಳ್ಳಿ ದೋಸೆ, ಸಟ್ ದೋಸೆ ಈ ಥರದ ಸಖತ್ತಾಗಿ ಮಾಡ್ತಾರೆ ಹಳ್ಳಿ ಮರದ ಹೋಟ್ಲಲ್ಲಿ. ಆಮೇಲೆ ಬೆಳಗ್ಗೆ ಹೊತ್ತು ತಿಂಡಿ ಇಡ್ಲಿಗೆ ತುಂಬ ಫೇಮಸ್ಸು ನಮ್ಮ ಗುಬ್ಬಿನಲ್ಲಿ ಹಳ್ಳಿ ಮರದ ಹೋಟ್ಲು ಅಂದರೆ ತುಂಬ ಫೇಮಸ್ಸು. ಸೊ ನಮ್ಮನೇಲಿ ಆಲ್ಮೋಸ್ಟ್ ಅಲ್ಲೇ ತರಿಸೋದು. ಆಮೇಲೆ ಈ ಅವರೆಕಾಳು ಸೀಸನ್ ಬಂದರೆ ಫೇಮಸ್ ಏನು ಅಂದರೆ ಆ ಒಂದು ಹೋಟೆಲ್ನಲ್ಲಿ, ಹಳ್ಳಿ ಮರದ ಹೋಟೆಲ್ನಲ್ಲಿ ಇದು ಅವರೆಕಾಳ್ದು ಉಸ್ಲಿ ಇಡ್ಲಿ ಜೊತೆಗೆ ತುಂಬ ಫೇಮಸ್ಸು. ಸೊ ನೀವು ಕೂಡ ಯಾರಾದರೂ ಗುಬ್ಬಿ ಸೈಡ್ ಬಂದರೆ ನಮ್ಮ ಹಳ್ಳಿ ಮರದ ಹೋಟ್ಲಲ್ಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಇಡ್ಲಿ. ಇನ್ನು ಬೆಳಗ್ಗೆ ಸಂಜೆ ಆದರೆ ಗೋಸಲಾದಲ್ಲಿ ತರಿಸ್ತೀವಿ, ಅಲ್ಲೂ ಇಡ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಸುಮಾರು ನಮ್ಮ ಸುಜಿತ್ ಅಂತೂ ತುಂಬ ಫಿಕ್ಸು ಗೋಸಲಾಗೆ. ಸಂಜೆ ಹೊತ್ತು ಡೈಲಿ ಇಡ್ಲಿ ಇರಬೇಕು, ಇಲ್ಲ ಸಂಜೆ ಅಂದರೆ ಎಷ್ಟು ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಂದರೆ ಇವೆರಡೂ ಹೋಟ್ಲಲ್ಲಿ. ಸೊ ಇವೆರಡೂ ಹೋಟ್ಲಲ್ಲಿ ತಿನ್ನಿ, ಒಂಚೂರು ಗ್ಯಾಸ್ಟ್ರಿಕ್ ಆಗಲ್ಲ. ಗೋಸಲಾದಲ್ಲೂ ಅಷ್ಟೇ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಯಾವುದೇ ಹೊಟ್ಟೆ ನೋವು ಬರೋದು, ತಿಂದರೆ ಗ್ಯಾಸ್ಟ್ರಿಕ್ ಆಗೋದು, ಈ ಥರ ಇಲ್ಲ. ಯಾಕೆಂದರೆ ನಾವು ತಿಂದು ಟೆಸ್ಟ್ ಮಾಡಿನೇ ತರಿಸ್ಕೊಳ್ಳೋದು. ಸೊ ನೋಡಿ, ಬೆಳಗ್ಗೆ ಫೇಸ್ ವಾಶ್ ಮಾಡ್ಕೊಂಬಂದವಳು. ಸೊ ಇವತ್ತೊಂದು ಕ್ರೀಮ್ ಕೂಡ ಹಚ್ಚೋಕ್ಕೆ ಟೈಮ್ ಇಲ್ಲ. ರೋಹಿತ, ಸೊ ಇದೆಲ್ಲವೂ ಕೂಡ ಕ್ರೀಮು ಎಲ್ಲ ಸೆಟಾಫಿಲ್ ಯೂಸ್ ಮಾಡ್ತೀನಿ. ಎಲ್ಲಿ ಇಟ್ಬಿಟ್ಟು ನಾವು ಗೊತ್ತಿಲ್ಲ, ಅಡುಗೆ ಮನೇಲಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಎದ್ದಿಗೆ ಬಂದಿದ ತಕ್ಷಣ ಅಡುಗೆ ಮನೆಗೆ ಅಲ್ವಾ ಬರೋದು ನಾನು. ಹಂಗಾಗಿ ಇವಾಗ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಬೇಕು. ಗೊತ್ತಲ್ಲ, ಮೆಂತೆ ಪ್ಯಾಕು ಪ್ರತಿ ವಾರ ನಂದು ಮೆಂತೆ ಪ್ಯಾಕ್ ಇರುತ್ತೆ. ಸೊ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ನನಗೆ. ಸೊ ಹೇಳಿದ್ದೀನಿ, ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ, ನೋಡೋಣ. ಒಂದು ಬಾರಿ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡೋಣ, ರಿಸಲ್ಟ್ ಬಂದರೆ ಮಾತ್ರ ನಾನು ನಿಮಗೆ ರಿಸಲ್ಟ್ ಬಗ್ಗೆ ಹೇಳ್ತೀನಿ, ಆಯಿತಾ? ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಸೊ ಬ್ಲಾಗ್ಗಳು ಇಷ್ಟ ಆಗ್ತಾ ಇದ್ದರೆ ಗೊತ್ತಲ್ಲ ಸ್ನೇಹಿತರೆ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಗುಬ್ಬಿ ಕಡೆಯಿಂದ ಮಾಡ್ತಾ ಇರೋಂಥ ವೀಡಿಯೋಸು ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ, ಬ್ಲಾಗ್ ಶುರು ಮಾಡೋಣ. ನೋಡ್ತಾ ಇದ್ದೀರಾ, ಇಡ್ಲಿ ರೆಡಿ. ಸೊ ಇನ್ನೇನು ಫ್ರೂಟ್ಸ್ ಅಂತೂ ಬಿಡಿ, ಯಾವಾಗಲೂ ತುಂಬಿ ತುಳುಕಾಡ್ತಾ ಇರ್ತೀನಿ ನಮ್ಮ ಮನೇಲಿ ಫ್ರೂಟ್ಸ್ ಅಂತೂ. ನಿಮ್ಗೆ ಗೊತ್ತೇ ಇದೆ, ಯಾವಾಗಲೂ ಹೇಳ್ತಾ ಇರ್ತೀನಿ, ಫ್ರೂಟ್ಸ್ ಯಾಕೆ ಅಲ್ಲ, ಫ್ರೂಟ್ಸ್ ಯಾಕೆ ಇಷ್ಟೊಂದು ತುಂಬಿರುತ್ತೆ ಅಂದರೆ ಯಾವಾಗಲೂ ಫ್ರೂಟ್ಸ್ ತಿಂತಾ ಇರ್ತೀನಿ ಅದಕ್ಕೆ. ಸೊ ನೋಡಿ, ಬಿರಿಯಾನಿ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಚಿಕನ್ನು ರೋಹಿತ್ ವಾಶ್ ಮಾಡಿಟ್ಟಿದ್ದಾನೆ. ಸೊ ಬನ್ನಿ ಮಾಡುವ ಚಿಕನ್ ಬಿರಿಯಾನಿ. ಇದು ಅಷ್ಟು ನಮ್ಮ ಮನೇಲಿ ಯಾರು ತಿನ್ನಲ್ಲ, ಸ್ವಲ್ಪ ನಾನು ಕಡಿಮೆ. ಹೊಸ ಕುಕ್ಕರಲ್ಲಿ ಸ್ವಲ್ಪ ಚಾಪ್ಸ್ ಮಾಡೋಣ ಅಂತ. ಏನು ಗೊತ್ತಾ, ಎಷ್ಟು ಹೆವಿ ಗೇಜ್ ಇದೆ ಅಂದರೆ ಈ ಪ್ರೆಸ್ಟೀಜಲ್ಲಿ ಬಿಟ್ಟರೆ ಯಾವುದ್ರಲ್ಲೂ ನಾನಂತೂ ತೊಗೊಳಲ್ಲ, ಯಾವುದನ್ನು ಲೋಕಲ್ಲು ಯೂಸ್ ಮಾಡಲ್ಲ. ತುಂಬ ಚೆನ್ನಾಗಿದೆ, ತುಂಬ ಬೇಗ ಅಡುಗೆ ಆಗುತ್ತೆ, ಬೇಗ ರೈಸ್ ಆಗುತ್ತೆ, ತಳ ಹಿಡಿಯಲ್ಲ. ಸೊ ನೀವು ನಾರ್ಮಲ್ ಕುಕ್ಕರ್ ತೊಗೊಂಡ್ರೆ ಬರೀ ಸ್ಟೀಲ್ದು
ಸ್ಟೈನ್ಲೆಸ್ ಸ್ಟೀಲ್ ಅಂತಲೂ ಕೂಡ ಹೇಳ್ತಾರೆ, ಅಥವಾ SS steel ಅಂತಲೂ ಕೂಡ ಹೇಳ್ತಾರೆ. ನಾರ್ಮಲ್ ಕುಕ್ಕರ್ ತೊಗೊಂಡ್ರೆ ತಳ ಹಿಡಿಯುತ್ತೆ.
2900 ರೂಪಾಯಿ ಆಯಿತು ಇದು. ತುಂಬ ಚೆನ್ನಾಗಿದೆ, 3 ಲೀಟ್ರ್ ಕುಕ್ಕರ್ ಸಖತ್ತಾಗಿದೆ. ಇನ್ನು ಇವಾಗ ಕಸ ಗುಡಿಸಿದ್ದೀನಿ. ಈಗ ಒಂದು ಸ್ವಲ್ಪ ಬಿರಿಯಾನಿಗೆ ರೆಡಿ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸಗಳು ಮಾಡ್ಕೊಳ್ಳೋಣ. ಒಂದೊಂದ್ಸಲ ಬ್ಲ್ಯಾಕ್ ಟೀ ಕುಡಿತೀನಿ ನಾನು, ಸಾರಿ ಬ್ಲ್ಯಾಕ್ ಕಾಫಿ ಕುಡಿತೀನಿ, ತುಂಬ ಒಳ್ಳೆಯದು ಹೆಲ್ತ್ಗೆ. ಮತ್ತು ನಿಮಗೆ ಹೊಟ್ಟೆ ಫ್ಯಾಟ್ ಕೂಡ ಬರ್ನ್ ಆಗುತ್ತೆ. ಸುಮಾರಷ್ಟು ಸಲ ತೋರಿಸಿದ್ದೀನಿ. ಸೊ ನಾನು ಒಂದು ಸ್ವಲ್ಪ ಎಲ್ಲ ಹೆಲ್ದಿ ಆಗಿರೋದನ್ನೇ ತೋರಿಸ್ತೀನಿ. ಸೊ ಬ್ಲ್ಯಾಕ್ ಕಾಫಿ ಅಂತ ಅಂದರೆ ಕಾಫಿ ಪೌಡರು, ನೀರು, ಒಂದು ಪೀಸ್ ಚಕ್ಕೆ ಅದಕ್ಕೆ, ಮತ್ತು ಒಂದೇ ಒಂದು ಏಲಕ್ಕಿ, ಇಷ್ಟನ್ನು ಹಾಕಿ ಕುದಿಸಿ ಕುಡಿಯುವಂಥದ್ದು. ನೋಡಿ, ಮೀಶೋದಲ್ಲಿ ಒಂದು ಬಾಕ್ಸ್ನ ತರಿಸಿದ್ದೆ ಸುಜಿತ್ಗೆ ಅಂತ, ಬಟ್ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ನೋಡಿ. ಈಗಂತೂ ಭಾಳಷ್ಟು ಖರೀದಿ ಮಾಡ್ತಾ ಇದ್ದೀನಿ ಮೀಶೋಯಿಂದ, ಭಾಳ ಚೆನ್ನಾಗಿದೆ. ಬಾಕ್ಸು ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ಲಂಚ್ ಬಾಕ್ಸು. ಸೊ ಒಂಚೂರು ಟೈಟ್ ಇದು ಚಿಕ್ಕ ಬಾಕ್ಸ್ ಹಾಕೋದಕ್ಕೆ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಲಿಂಕ್ ಏನಾದರೂ ಬೇಕಿದ್ರೆ ಕಮೆಂಟ್ ಮಾಡಿ, ಬೇಕಿದ್ರೆ ಶೇರ್ ಮಾಡ್ತೀನಿ. ಭಾಳಷ್ಟು ನಾನು ಕೂಡ ಅದರಿಂದ ಪ್ರಾಡಕ್ಟ್ಗಳನ್ನ ಖರೀದಿ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಮೇಯ್ನಾಗಿ ಇತ್ತೀಚೆಗಂತೂ ಭಾಳ ಪ್ರಾಡಕ್ಟ್ಗಳು ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದಾರೆ.
ನನಗೆ ಹೀಟ್ ಬಾಡಿ ಆದರೂ ಕೂಡ ನಾನು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತೀನಿ. ಹೀಟ್ ಜಾಸ್ತಿ ಆದರೆ ಹೇಗಿರಬೇಕು, ಏನು ತೊಗೋಬೇಕು, ಏನು ತೊಗೋಬಾರ್ದು, ಸೊ ಎಲ್ಲನೂ ಕೂಡ ತುಂಬ ನೀಟಾಗಿ ಬ್ಯಾಲೆನ್ಸ್ ಮಾಡ್ತೀನಿ. ಸುಜಿತ್ಗೆ 4 ಡೇಸ್ ರಜಾ ಇತ್ತು. ಸೊ ಇವತ್ತೊಂದು ದಿವಸ ಇದೆ, ನಾಳೆಯಿಂದ ಮತ್ತೆ ಸ್ಕೂಲ್ ಶುರು.
ಸೊ ಬಿರಿಯಾನಿ ಎಲ್ಲ ಮಾಡೋದು ನಂಗೆ ತುಂಬ ಈಸಿ, ಬೇಗ ಕ್ವಿಕ್ಕಾಗಿ ಒಂದು ಅರ್ಧ ಗಂಟೆಗೆಲ್ಲ ರೆಡಿಯಾಗೋಗುತ್ತೆ. ಇವತ್ತು ಸಂಡೇ ಅಂದಮೇಲೆ ಫೇಸ್ ಪ್ಯಾಕ್ ಇರುತ್ತೆ, ಹೇರ್ ಪ್ಯಾಕ್ ಇರುತ್ತೆ. ವೀಕ್ಲಿ ಒನ್ ಡೇ ನನ್ನ ಒಂದು ಸೆಲ್ಫ್ ಕೇರ್ ಇದ್ದೇ ಇರುತ್ತೆ. ಇನ್ನು ವರ್ಕೌಟು, ಎಕ್ಸಸೈಸ್ ಎಲ್ಲ ಡೈಲಿ ಇರುತ್ತೆ. ಸೊ ಇವತ್ತಿನ ಬ್ಲಾಗಲ್ಲಿ ನಾನು ಸ್ವಲ್ಪ ಎಕ್ಸಸೈಸ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ದಿನಗಳಾಯಿತು. ಎಲ್ಲೇ ಹೋದರೂ ಫಸ್ಟ್ ಕೇಳೋದು ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು ಅಂತ. ಸೊ ಏನಿಲ್ಲ ಸ್ನೇಹಿತರೆ, ಡೈಲಿ ಯೋಗ ಎಕ್ಸಸೈಸ್ ಮಾಡೋದು.
ನೋಡಿ ನೋಡಿ ನಮ್ಮ ಸುಜಿತ್ ನೋಡಿ, ರಾಮ ಭಗವಂತ ನೋಡಿ, ಬೆಳಗ್ಗೆಲ್ಲ ಕ್ಲೀನ್ ಮಾಡಿದ್ದೀನಿ ಮನೇನ. ನೋಡಿ ಇಲ್ಲಿ ಸೋಫಾ ಮೇಲೆ ಯಾರಿಗೂ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಎಲ್ಲ ಅಂಗಡಿ ಎಲ್ಲ ಸ್ಟಾಲ್ ಇಟ್ಬಿಟ್ಟಿದ್ದಾನೆ ನೋಡಿ. ಯಾರ್ಯಾರಿಗೆ ಏನೇನು ಬೇಕು ಬಂದೆಲ್ಲ ತೊಗೊಂಡೋಗಿ. ಅಲ್ಲಿ ನೋಡಿ ಇಲ್ಲಿ.
ಮೆಂತೆ ಪ್ಯಾಕ್ ಕೂಡ ಹಾಕ್ಕೊಂಡು ಡ್ರೈ ಆದಮೇಲೆ ಸ್ನಾನ ಮುಗಿಸಿ ಪೂಜೆ ಮುಗಿಸಿ ಆಮೇಲೆ ಸಿಗ್ತಾ ಇರೋವಂಥದ್ದು ನಾನು.
ಹಲೋ ಸ್ನೇಹಿತರೆ, welcome back. Time ಬಂದು ನೋಡಿ ಹತ್ತತ್ರ 4:45 5 ಗಂಟೆ ಆಗ್ತಾಯಿದೆ. ಸೊ ಇವತ್ತೇನು ರೆಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಸುಜಿತ್ ಜೊತೆ ಒಂದು ರೀಲ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ತುಂಬ ದಿನದಿಂದ. ಬಟ್ ಸುಜಿತ್ ನಮ್ಮ ಮಮ್ಮಿ ಜೊತೆ ಆಡಬೇಕು ಒಂದು ಅಂತ ಅಂದ್ಕೊಂಡಿದ್ದೆ ರೀಲ್ಸ್ ಮಾಡೋಕ್ಕೆ. ಸೊ ಅವನ ಜೊತೆ ಒಂದೇ ಒಂದು ರೀಲ್ಸ್ ಮಾಡಿ ಮಲ್ಕೊಂಡ ಹೋಗಿ. ಸೊ ನಾನಿನ್ನು <clears throat> ಗೊತ್ತಿಲ್ಲ ವಾಯ್ಸೇ ಅಕ್ಕಿ ಥರ ಆಗಿದೆ ಅಂತ. ಈಗ ಬಟ್ಟೆಗಳು ಮಡಚಬೇಕು, ಕಸ ಗುಡಿಸ್ಬೇಕು, ಇನ್ನೂ ಬಟ್ಟೆ ಒಣಗಾಕ್ಬೇಕು, ಭಾಳಷ್ಟು ಕೆಲಸ ಇದೆ. ರೋಹಿತ್ತು ಕಾಲೇಜಿನಲ್ಲಿ ಹಳೆ ಸ್ಟೂಡೆಂಟ್ಸ್ನೆಲ್ಲ ಕರೆದಿದ್ರಂತೆ ಇವತ್ತು ಫಂಕ್ಷನ್ಗೆ. ಹಂಗಾಗಿ ರೋಹಿತ್ ಹೋಗಿದ್ದಾನೆ. ಸೊ ಇನ್ನೂ ಅವ್ನಿಗೆ 6 ಗಂಟೆ ಆಗುತ್ತೆ ಬರೋದು. ನಾನೀಗ ಕೆಲಸಗಳು ಮುಗಿಸ್ಬೇಕು. ಬ್ಯಾಕ್ ಟು ಬ್ಯಾಕ್ ಕೆಲಸ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಇವತ್ತು ಹೇಳಿದ್ನಲ್ಲ, ಬಿರಿಯಾನಿ ಚಾಪ್ಸ್ ಮಾಡಿದ್ದೆ, ಎಲ್ಲರದು ಊಟ ಆಯಿತು. ಸೊ ಸುಜಿತ್ನ ಮಲಗಿಸಿದ್ದೀನಿ. ಬನ್ನಿ ಕೆಲಸನ ಶುರು ಮಾಡೋಣ.
ಇತ್ತೀಚೆಗಂತೂ ಯಾಕಿಷ್ಟು ಬ್ಯುಸಿ ಆಗಿದ್ದೀನೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಊಟ ತಿಂಡಿ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಬೆಳಗ್ಗೆ ಹೊತ್ತು ಯಾರಾದರೂ ಫೋನ್ ಮಾಡಿ ತಿಂಡಿ ಆಯಿತಾ ನಿಮ್ಮದು ಅಂದರೆ ಅವಾಗ ನೆನೆಸ್ಕೋತಾ ಇರ್ತೀನಿ. 11:30 12 ಗಂಟೆ ಆದರೂ ತಿಂಡಿನೇ ತಿಂದಿರಲ್ಲ ಒಂದೊಂದು ಬಾರಿ. ಹೌದಲ್ವಾ, ನಾನು ಇವತ್ತು ತಿಂಡಿ ತಿಂದಿಲ್ಲ, ಏನು ತಿಂಡಿ ಮಾಡಿದ್ದೀನಿ ನಮ್ಮ ಮನೇಲಿ ಅಂತ ನನಗೆ ಆವಾಗ ಫ್ಲ್ಯಾಶ್ ಆಗ್ತಾ ಇರುತ್ತೆ. ಅದು ಏನು ನನಗೆ ಕೆಲಸದ ಮಧ್ಯೆ ನನಗೆ ಹಸಿವು ಕಾಣಿಸ್ತಾ ಇಲ್ವೋ ಅಥವಾ ಕೆಲಸ ಜಾಸ್ತಿ ಆಗಿಬಿಡ್ತಾವೋ ಏನೋ ಗೊತ್ತಿಲ್ಲ. ಸೊ ಇತ್ತೀಚೆಗಂತೂ ಹಿಂಗಾಗೋಗ್ಬಿಟ್ಟಿದೆ. ಯಾರಾದರೂ ನೆನ್ಪು ಮಾಡಿದ್ರೆ ಹೋಗಿ ತಿಂಡಿ ತಿಂತೀನಿ. ನಮ್ಮ ಮನೆಯವ್ರು ಕೇಳ್ತಾರೆ, ತಿಂಡಿ ತಿಂದ ನೀನು ಅಂತ. ಅವಾಗ ಹೋಗಿ ನೆನ್ಪು ಮಾಡ್ಕೊಂಡು ತಿಂತಾ ಇರ್ತೀನಿ. ಸೊ ಹಿಂಗಾಗಿದೆ ನೋಡಿ ಕೆಲಸಗಳ ಮಧ್ಯೆ ತುಂಬಾ ಕೆಲಸ, ಕೆಲವೊಂದಷ್ಟು ವೀಡಿಯೋಗಳು, ಹೊರಗಡೆ ವೀಡಿಯೋಗಳು ಮಾಡೋದು, ಇದೆಲ್ಲವೂ ಕೂಡ ಸ್ವಲ್ಪ ಬ್ಯುಸಿ. ಮನೇಲಿ ಎಲ್ಲ ಕೆಲಸ ನಾನೇ ಮಾಡಬೇಕು.
ಒಬ್ಬಳೇ ಎಷ್ಟೊಂದು ಬಿಡುವಿಲ್ದಿದ್ದ ಕೆಲಸ, ಒಂದು 5 ನಿಮಿಷ ಕೂತ್ಕೊಳ್ಳೋಕ್ಕೂ ನಂಗೆ ಟೈಮ್ ಆಗಲ್ಲ. ಬ್ಲಾಗ್ಗಳು ಮಾಡ್ಕೊಳ್ಳೋದು, ಎಡಿಟ್ ಮಾಡಲಿಕ್ಕೆ ನನಗೆ ಟೈಮ್ ಆಗ್ತಾಯಿಲ್ಲ. ಇನ್ನು ಹಬ್ಬ ಬಂತು, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಿಜವಾಗ್ಲೂ ಯಾವಾಗ ಮಾಡ್ಕೋತೀನಪ್ಪ ದೇವರೇ ಅಂತ ಅನ್ನಿಸ್ತಾ ಇದೆ. ಸೊ ಕಿಟಕಿಗಳು ಕ್ಲೀನ್ ಮಾಡಬೇಕು. ಗೃಹ ಪ್ರವೇಶದ ಟೈಮಲ್ಲಿ ಕ್ಲೀನ್ ಮಾಡಿರೋದು, ಅಂದರೆ ಈಗ ಹೊಸ ಮನೆ ಕಟ್ಟಿದ್ವಲ್ಲ ಆ ಟೈಮಲ್ಲಿ ನಾನು ಮಾಡಿರೋದು. ಸೊ ಕಿಟಕಿ ಎಲ್ಲ ತುಂಬಾ ಧೂಳಾಗಿದೆ, ಕಿಚನ್ದು ಸ್ವಲ್ಪ ಎಲ್ಲ ಜಿಡ್ಡಾಗಿದೆ, ಮೇಲ್ಗಡೆ ಪೋರ್ಷನ್ದೆಲ್ಲನೂ ಎಲ್ಲ ಕ್ಲೀನ್ ಮಾಡಬೇಕು. ಯಾವಾಗ ಮಾಡ್ತೀನಪ್ಪ ಅಂತ ನಿಜವಾಗ್ಲೂ ಟೆನ್ಷನ್ ಆಗ್ತಾಯಿದೆ. ಸೊ ಹಬ್ಬದ ಅಷ್ಟರಲ್ಲಿ ಅದು ಮಾಡ್ಕೋಬೇಕು, ಜೊತೆಗೆ ಎಳ್ಳು ಬೆಲ್ಲ ಕೊಬ್ಬರಿ ಇದನ್ನೆಲ್ಲ ರೆಡಿ, ಕೊಬ್ಬರಿ ಹಚ್ಚಬೇಕು, ಬೆಲ್ಲ ಹಚ್ಚಬೇಕು, ಇದೆಲ್ಲ ರೆಡಿ ಮಾಡ್ಕೋಬೇಕು. ಮಧ್ಯದಲ್ಲಿ ಅಮ್ಮನ ಮನೇಲಿ ಹಬ್ಬ ಬರುತ್ತೆ. ನೀವು ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ, ನಮ್ಮ ಅಮ್ಮನ ಮನೇಲಿ ಈ ಧನುರ್ಮಾಸದ ಟೈಮಲ್ಲಿ ಶೂನ್ಯದ ನಾಗರು ಅಂತ ಮಾಡ್ತಾರೆ. ಸೊ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಒಂದು ದಿವಸ ಸಿಹಿ, ಒಂದು ದಿವಸ ಖಾರ, ಹಿಂಗೆಲ್ಲ ಇರುತ್ತೆ.
ಸೊ ನೋಡಿ, ಇನ್ನು ಇಷ್ಟು ಜನಕ್ಕೆ ಬಟ್ಟೆ ಕಳಿಸ್ಬೇಕು ನೋಡಿ.
ಅಲ್ಲಿಗೆ ಯಾವಾಗ ಹೋಗೋದು ಒಂದು ಗೊತ್ತಾಗ್ತಾ ಇಲ್ಲ.
ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಬಂದಿರೋದು. ಇನ್ನು ನೋಡಿ, ಇದು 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 ನಂದು ಇದೆ ಕೆಲವಷ್ಟು. ಇದೆಲ್ಲ ಫ್ರೆಂಡ್ಸ್ಗೆ, ನಮ್ಮ ತಂಗಿಗೆ ಎಲ್ರಿಗೂ ಕಳಿಸ್ಬೇಕದು. ನೋಡಿ, ಒರೆಸ್ತಾ ಇದ್ದೀನಿ. ಸೊ ಟೈಮ್ 6 ಗಂಟೆ ಆಗೇ ಹೋಯಿತು. ನೋಡಿ, ಮೆಟ್ಲುಗಳನ್ನು ಒರೆಸ್ಕೊಂಡು ಹೋದರೆ ಆಯಿತು. ರೋಹಿತ್ ರೂಮ್ದು ಎಲ್ಲ ಕ್ಲೀನ್ ಮಾಡಿದ್ದಾಯಿತು.
ಮುಂಚೆ ಎಲ್ಲ ಶುಕ್ರವಾರ ಒರೆಸ್ತಾ ಇದ್ದೆ ಮನೆಯೆಲ್ಲ, ಮೇಲ್ಗಡೆ ಎಲ್ಲ. ಸೊ ಇವಾಗ ಆಗ್ತಾ ಇಲ್ಲ, ನಾನು ಗುರುವಾರ ಸಂಜೆನೇ ಒರೆಸ್ತೀನಿ. ಇನ್ನು ಸೋಮವಾರ ಒರೆಸ್ತಿದ್ದು ಇನ್ನು ಭಾನುವಾರ ಸಂಜೆನೇ ಒರೆಸ್ತಾ ಇದ್ದೀನಿ.
ಸೊ ಈ
ಸೊ ಇವಾಗ ಬನ್ನಿ, ತುಂಬ ದಿನಗಳಾದಮೇಲೆ ನಿಮಗೆ ಒಂದು ಕೆಲವಷ್ಟು ಎಕ್ಸಸೈಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಮಧ್ಯದಲ್ಲಿ ತುಂಬ ಎಲ್ಲಾದರೂ ಹೋಗೋದಿದೆ ಅಂದರೆ ಮಾತ್ರ ಸ್ಕಿಪ್ ಮಾಡ್ತೀನಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ವರ್ಕೌಟ್ನ ಸ್ಕಿಪ್ ಮಾಡಲ್ಲ. ಸೊ ಏನು ಗೊತ್ತಾ, ನಾವು ಆರೋಗ್ಯವಾಗಿರಬೇಕು ಅಂತ ಅಂದರೆ ಡೆಡಿಕೇಶನ್ ಕೂಡ ಅಷ್ಟೇ ಇರಬೇಕು. ಸೊ ಏನೋ ಡಯಟ್ ಮಾಡ್ತಾಯಿದ್ದೀನಿ, ಎಕ್ಸಸೈಸ್ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ ಖಂಡಿತ ಆಗೋದಿಲ್ಲ. ಸಣ್ಣ ಆಗೋರು ಖಂಡಿತ ಎಕ್ಸಸೈಸ್ ಮಾಡಲೇಬೇಕು ನನ್ನ ಪ್ರಕಾರ. ನೀವು ಬರೀ ಫುಡ್ಡಲ್ಲೇ ಡಯಟು ಮಾಡಿ ಕಂಟ್ರೋಲ್ ಮಾಡ್ಕೊಂಡು ಸಣ್ಣ ಆಗ್ತೀನಿ ಅಂದರೆ ಸ್ಕಿನ್ನು ಸ್ಯಾಗಿ ಥರ ಆಗುತ್ತೆ, ಏಜ್ ಆದವ್ರ ಥರ ಕಾಣಿಸ್ತೀರ, ಹೆಂಗಾಗಂತೂ ಕಾಣಿಸಲ್ಲ. ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್. ನಾನೆಲ್ಲ ಥರ ಡಯಟು ಎಲ್ಲ ಮಾಡಿದ್ದೀನಿ. ಸೊ ಎಲ್ಲ ಆದಮೇಲೆ ನಾನು ರೆಗ್ಯುಲರಾಗಿ ಸಣ್ಣ ಆಗೋದ್ಕಿಂತ ನನಗೆ ಆರೋಗ್ಯಕ್ಕೋಸ್ಕರ ಎಕ್ಸಸೈಸ್ಗಳನ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡಿರೋದು ವಾರ್ಮಪ್. ಸೊ ಬಾಡಿ ಸ್ವಲ್ಪ ಎಕ್ಸಸೈಸ್ಗೆ ರೆಡಿ ಆಗಬೇಕಲ್ವ, ಹಾಗಾಗಿ. ಸೊ ಏನು ಅಂದ್ಕೋಬೇಡಿ, ಬಟ್ಟೆ ಎಲ್ಲ ಎತ್ಕೊಂಬಂದು ರೋಹಿತ್ ಅಲ್ಲಿ ಹಾಕಿದ್ದಾನೆ ಸೋಫಾ ಮೇಲೆ. ಸೊ ಇದು ಬೆಳಗ್ಗೆ ನಾನು ಸ್ಟಾರ್ಟ್ ಮಾಡಿರೋದು 7 ಗಂಟೆಗೆ. ಆಲ್ರೆಡಿ ತಿಂಡಿ ರೆಡಿಯಾಗಿದೆ, ಟೀ ಆಯಿತು, ಸುಜಿತಿಗೆ ಹಾಲಾಯಿತು, ಮನೆಯವರಿಗೆ ಟೀ ಆಯಿತು, ಅದ್ರ ಜೊತೆಗೆ ಸಾಂಬಾರಿಗೂ ಕೂಡ ರೆಡಿ ಮಾಡಿದ್ದಾಯಿತು. 7 ಗಂಟೆ ಅಷ್ಟರಲ್ಲಿ ಇಷ್ಟು ಕೆಲಸ ನಂದು ಮುಗಿದಿರುತ್ತೆ, ತಿಂಡಿದು ಆಲ್ಮೋಸ್ಟ್ ಅಡುಗೆದು.
ಇದಾದಮೇಲೆ 7 ಗಂಟೆಯಿಂದ 8, 8:15ವರೆಗೂ, ಅಥವಾ ಈಗ ಸ್ವಲ್ಪ ಕಡಿಮೆ ಟೈಮಿಂಗ್ಸ್ 7 1 ಅವರ್ ಮಾಡ್ತೀನಿ ಅಷ್ಟೇ. ಯಾಕೆ ಅಂದರೆ ನಾನು ಸುಜಿತ್ನ ರೆಡಿ ಮಾಡಬೇಕು 8 ಗಂಟೆಗೆ. ಮತ್ತು ಮನೆಯದೆಲ್ಲ ಮತ್ತೆ ಕಸ ಗುಡಿಸಿ, ಸುಜಿತ್ಗೆ ತಿಂಡಿ ತಿನ್ನಿಸಿ, ಮತ್ತು ಸುಜಿತ್ಗೆ ಸ್ನಾನ ಮಾಡಿಸಿ, ಈ ಕೆಲಸಗಳು ಶುರುವಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಎಕ್ಸಸೈಸ್ ಮಾತ್ರ ಸ್ಕಿಪ್ ಮಾಡಲ್ಲ. ನನಗೆ ಸ್ಕಿಪ್ ಮಾಡಿದ್ರೆ ಅವತ್ತೇನೋ ಕಳ್ಕೊಬಿಟ್ಟಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸಣ್ಣ ಆಗೋರು ಇನ್ನೊಂದು ಸಜೆಷನ್ ಏನು ಅಂದರೆ, ಬ್ಲ್ಯಾಕ್ ರೈಸ್ನ ಯೂಸ್ ಮಾಡಿ, ಖಂಡಿತ ಸಣ್ಣ ಆಗ್ತೀರಾ. ನಾನು ಹಳೆ ಬ್ಲಾಗಲ್ಲಿ ತೋರಿಸಿದ್ದೀನಿ ಬ್ಲ್ಯಾಕ್ ರೈಸ್ನ ಹೇಗೆ ಯೂಸ್ ಮಾಡೋದು ಏನು ಅಂತ. ಪೌಡ್ರು ಮಾಡಿಕೊಂಡು ತುಂಬಾ ಬೆನಿಫಿಟ್ ಇದೆ. ಅದಕ್ಕೋಸ್ಕರನೇ ಸುಮಾರಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತಾರೆ, ಯೂಟ್ಯೂಬಲ್ಲಿ ತೋರಿಸ್ತಾರೆ, ತುಂಬಾ ಬೆನಿಫಿಟ್ ಇದೆ. ಅಂದರೆ ಬ್ಲ್ಯಾಕ್ ರೈಸಲ್ಲಿ ಬೇಗ ನಿಮಗೆ ಹೊಟ್ಟೆ ಭಾಗ ಎಲ್ಲ ಸಣ್ಣ ಆಗುತ್ತೆ. ಅದ್ರ ಜೊತೆಗೆ ಕಂಪಲ್ಸರಿ ಎಕ್ಸಸೈಸ್ಗಳನ್ನ ಮಾಡಲೇಬೇಕು. ಸೊ ಸಣ್ಣ ಆಗೋರು, ಫಿಟ್ಟಾಗಿರಬೇಕು, ಹೆಂಗಾಗಿರಬೇಕು ಅನ್ನೋರು ಖಂಡಿತ ಎಕ್ಸಸೈಸ್ಗಳನ್ನ ಮಾಡಲೇಬೇಕು. ಸೊ ನಾನು ವಿಡಿಯೋದಕ್ಕಿಂತ ಸುಮಾರಷ್ಟು ಜನ ಹೇಳ್ತಾರೆ, ವಿಡಿಯೋಗಿಂತ ನೀವು ರಿಯಲಾಗಿ ನೋಡೋದಕ್ಕೆ ತುಂಬಾ ಸಣ್ಣ ಇದ್ದೀರಾ, ವಿಡಿಯೋದಲ್ಲಿ ಪರವಾಗಿಲ್ಲ ಸ್ವಲ್ಪ ಗುಂಡು ಗುಂಡು ಕಾಣಿಸ್ತೀರ, ಬಟ್ ರಿಯಲಾಗಿ ನೋಡೋಕ್ಕೆ ಸ್ವಲ್ಪ ವಿಡಿಯೋಕ್ಕಿಂತ ಸಣ್ಣ ಕಾಣಿಸ್ತೀರಾ ಅಂತ ಹೇಳ್ತಾ ಇರ್ತಾರೆ. ಸೊ ಇವೆಲ್ಲ ನನ್ನ ರೆಗ್ಯುಲರ್ ಎಕ್ಸಸೈಸ್ಗಳು. ಇವೆಲ್ಲ ಸಿಂಪಲ್ ಎಕ್ಸಸೈಸ್ಗಳು ನಾನು ಸ್ಟಾರ್ಟ್ ಮಾಡೋದು ಸ್ಟಾರ್ಟಿಂಗು. ಸೊ ಆಮೇಲೆ ತುಂಬ ಹೆವಿ ಎಕ್ಸಸೈಸ್ಗಳಿರುತ್ತೆ ನಂದಂತೂ. ವರ್ಕೌಟ್ ಅಂತೂ ಫುಲ್ 1 ಅವರಿಗೆ ಫುಲ್ ಸುಸ್ತಾಗಿ ಹೋಗ್ಬೇಕು, ಅಷ್ಟು ವರ್ಕೌಟ್ ಇರುತ್ತೆ. ಸೊ ಒನ್ ಡೇ, ಒಂದು ದಿವಸದ್ದು ಎಕ್ಸಸೈಸು 2 ಬ್ಯಾಚ್ ಮಾಡ್ಕೊಂಡಿರ್ತೀನಿ. ಅಂದರೆ ಇವತ್ತು ಮಾಡಿದ್ದನ್ನು ನಾಳೆ ಮಾಡಲ್ಲ, ಕೆಲವೊಂದನ್ನು ರೆಗ್ಯುಲರಾಗಿ ಮಾಡ್ತೀನಿ, ನಾಳೆ ಮಾಡಿದ್ದನ್ನು ಮತ್ತೆ ರಿಪೀಟ್ ಮಾಡಲ್ಲ. ಸೊ 2 ದಿವ್ಸಕ್ಕೆ ಒಂದ್ಸಲ ಎಕ್ಸಸೈಸ್ಗಳನ್ನ ಚೇಂಜ್ ಮಾಡ್ಕೋತೀನಿ. ಒಂದೊಂದು ದಿವಸ ಲೆಗ್ಸು, ಸ್ಟಮಕ್ಕು ಈ ಥರದ್ದೆಲ್ಲ, ಒಂದೊಂದು ದಿವಸ ಫುಲ್ ಬಾಡಿ ವರ್ಕೌಟು ಫುಲ್ಲು. ಸುಜಿತ್ ನೋಡಿ ಡ್ರಾಯಿಂಗ್ ಮಾಡಿ ತೋರಿಸ್ತಾ ಇದ್ದಾನೆ. ಸೊ ನೋಡಿ, ಇವೆಲ್ಲ ಫಾಸ್ಟಾಗಿ ಮಾಡೋವಂಥ ಎಕ್ಸಸೈಸು. ಯೋಗಕ್ಕಿಂತ ನನ್ನ ಪ್ರಕಾರ ಕಾರ್ಡಿಯೋ ಎಕ್ಸಸೈಸ್ಗಳು ತುಂಬಾ ಫ್ಯಾಟ್ ಬರ್ನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಮಾಡ್ತಾ ಇರೋದೆಲ್ಲ ನಿಮಗೆ ಲೆಗ್ಸ್ಗೆ, ಹೊಟ್ಟೆಗೆ ಎಲ್ಲದಕ್ಕೂ ಸಂಬಂಧಪಟ್ಟಂಥ ಎಕ್ಸಸೈಸ್ಗಳು. ಸೊ ನೋಡಿ, ಇದನ್ನು ನಾನು 30 ಟೈಮ್ ಮಾಡ್ತೀನಿ. ಸೊ ಎಲ್ಲವೂ ಅಷ್ಟೇ 20 ಟೈಮ್, 30 ಟೈಮ್. ನೋಡಿ, ಈ ಥರ ಎಕ್ಸಸೈಸ್ ಬಸ್ಕಿ ಹೊಡೆಯೋದು. ಸೊ ಇದನ್ನು 20, 30. ಸೊ ಅವತ್ತು ನನಗೆ ಬಾಡಿ ಹೆಂಗೆ ನನಗೆ ಸಪೋರ್ಟ್ ಮಾಡುತ್ತೆ ಆ ರೀತಿಯಾಗಿ ಕೌಂಟ್ ಮಾಡ್ಕೋತಾ ಹೋಗ್ತೀನಿ. ಇಲ್ಲ ಇವತ್ತು ಯಾಕೋ ಸುಸ್ತಾಗ್ತಾ ಇದೆ ಅಂದರೆ ಸ್ವಲ್ಪ ಕೌಂಟ್ ಕಡಿಮೆ ಮಾಡ್ಕೋತೀನಿ. ಇಲ್ಲ ಇವತ್ತು ಸಪೋರ್ಟ್ ಮಾಡ್ತಾ ಇದೆ ಅಂದರೆ ಒಂದು 30, 40 ಇನ್ಕ್ರೀಸ್ ಮಾಡ್ಕೋತಾ ಹೋಗ್ತೀನಿ ಕೌಂಟ್ಗಳನ್ನ. ಸೊ ಇದು ಅಷ್ಟೇ. ಇದನ್ನು ನೀವು ಸ್ಟಾರ್ಟಿಂಗ್ ಮಾಡೋರು ಇದೇ ರೀತಿ ಮಾಡಬೇಕು. ಇಲ್ಲ ಅಂದರೆ ಅಭ್ಯಾಸ ಇದೆ ಅಂದರೆ ಜಂಪಿಂಗ್ ಜಾಕ್ಸ್ ಅಂತಾರೆ ಇದನ್ನು. ಸೊ ಜಂಪ್ ಮಾಡಿ ಜಂಪ್ ಮಾಡಿ ಕೂಡ ಮಾಡ್ಬೋದು. ಸೊ ಇವತ್ತು ನನಗೆ ಯಾಕೋ ಸುಸ್ತಾಗ್ತಾ ಇದೆ, ಹಾಗಾಗಿ ಸೊ ಹಂಗೆ ತೋರಿಸ್ತಾ ಇದ್ದೀನಿ. ಸೊ ಇದು ಕೂಡ ಕಾಲು ಎಕ್ಸಸೈಸ್ಗಳು. ಅಂದರೆ ನನಗೆ ಹೆಂಗೆ ಅಂದರೆ ತುಂಬ ಹೆವಿ ಎಕ್ಸಸೈಸ್ ಮಾಡಿದಾಗ ಸುಸ್ತಾಗ್ತಿರುತ್ತಲ್ವ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ನಾನು ಮಧ್ಯದಲ್ಲಿ ಒಂದೊಂದು ಸಿಂಪಲ್ ಎಕ್ಸಸೈಸ್ಗಳನ್ನ ಈ ಥರದವೆಲ್ಲ ಆ್ಯಡ್ ಮಾಡ್ಕೋತೀನಿ. ಆವಾಗ ಸ್ವಲ್ಪ ಸುಸ್ತು ಕಡಿಮೆ ಆಗುತ್ತೆ. ಮಧ್ಯದಲ್ಲಿ ತುಂಬ ಸುಸ್ತಾಗ್ತಿದೆ ಅಂತಂದರೆ ಒಂದೊಂದು ಸಿಪ್ ನೀರು ಕುಡಿತೀನಿ. ಸೊ ಆಲ್ಮೋಸ್ಟ್ ಈ ಕ್ಯಾನ್ ಖಾಲಿಯಾಗಿರುತ್ತೆ ನನ್ನ ವರ್ಕೌಟ್ ಮುಗಿಯೋಷ್ಟರಲ್ಲಿ. ಸೊ ಯಾವಾಗಲೂ ಹೇಳ್ತೀನಿ ನೀರು ಚೆನ್ನಾಗಿ ಕುಡಿಬೇಕು ಅಂತ ಹೇಳ್ತಿರ್ತೀನಲ್ವ. ಸೊ ನೋಡಿ, ಇದೇ ಕಾರಣಕ್ಕೆ ಅದು ನನಗೆ ಆಯಾಸ ಆಗ್ತಾ ಇರುತ್ತೆ, ನೀರು ಬೇಕು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ನೀರು ಕುಡಿದಾಗ ನಮಗೆ ಆಯಾಸ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನೀರು ನೋಡಿ, ನೀರು ಕುಡ್ದಂಗೂ ಆಯಿತು, ಬಾಡಿಗೆ ಎಕ್ಸಸೈಸು ಸಿಕ್ತು, ನೀರು ಕೂಡ ಸೇರ್ತು. ಸೊ ಇದೆಲ್ಲ ರೆಗ್ಯುಲರಾಗಿ ನಾವು ಪ್ರಾಕ್ಟೀಸ್ ಮಾಡಬೇಕು. ಸೊ ಇದೆಲ್ಲ ತುಂಬ ಈಸಿ ಅಲ್ಲ, ತುಂಬ ಕಷ್ಟ ಇದೆಲ್ಲ ಮಾಡೋದು. ಇದೆಲ್ಲ ಪ್ರಾಕ್ಟೀಸ್ ಇರಬೇಕು. ಇವೆಲ್ಲ ನಮಗೆ ತುಂಬಾ ಕ್ಯಾಲೋರಿ ಬರ್ನ್ ಮಾಡುವಂಥ ಎಕ್ಸಸೈಸ್ಗಳು. ಇವೆಲ್ಲ ಹೆವಿ ಮತ್ತು ಸುಸ್ತಾಗುತ್ತೆ ಇದು ಮಾಡ್ಬೇಕಾದ್ರೆ ತುಂಬ. ಸೊ ಇದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ 5, 10 ಈ ಥರ ಮಾಡ್ತಾ ಮಾಡ್ತಾ 30, 40 ಈ ಥರ ಎಲ್ಲ ನಾನು ಇನ್ಕ್ರೀಸ್ ಮಾಡ್ಕೊಂಡಿದ್ದೀನಿ. ಸೊ ಇವೆಲ್ಲ ವಾರ್ಮಪ್ ಥರ ನಿಮಗೆ ಲೆಗ್ಸ್ಗೆ ಹೆಲ್ಪ್ ಆಗೋಂಥ ಎಕ್ಸಸೈಸ್ಗಳು ನೋಡಿ ಇದು ಕೂಡ. ಸೊ ಇದು ಮಧ್ಯದಲ್ಲಿ ಸ್ವಲ್ಪ ನನಗೆ ಸುಸ್ತಾದಾಗ ಈ ಥರ ವರ್ಕೌಟ್ಗಳನ್ನ ಮಾಡ್ಕೊತೀನಿ.
ಮನೆಯವ್ರಿಗೂ ಯಾವಾಗಲೂ ಹೇಳ್ತಾ ಇರ್ತೀನಿ, ವಾಕ್ ಮಾಡಿ ವಾಕ್ ಮಾಡಿ ಅಂತ. ಕೆಲವೊಂದು ಸಲ ಏನು ಮಾಡ್ತಾರೆ ಅಂತ ಬೈತಾಳೆ ಅನ್ನೋ ಕಾರಣಕ್ಕೆ ವಾಕ್ ಮಾಡ್ತಿರ್ತಾರೆ. ಕೆಲವೊಂದು ಸಲ ನಾನು ಹೇಳೋದು ಬಿಟ್ಟೆ ಅಂತಂದರೆ ಹಾಗೆ ಸುಮ್ಮನಾಗ್ಬಿಡ್ತಾರೆ. ಅವಾಗ ಈ ಥರ ಆರೋಗ್ಯ ಸಮಸ್ಯೆಗಳು ಶುರುವಾಗುತ್ತೆ ಅವ್ರಿಗೆ. ಸೊ ಅದಕ್ಕೆ ಹೇಳೋದು ಯಾವಾಗ್ಲೂ ಯಾವುದೇ ಮನುಷ್ಯಂಗಾಗಲಿ ಕೆಲಸಗಳು ಬೇರೆ, ವ್ಯಾಯಾಮಗಳೇ ಬೇರೆ ಅಂತ. ಸೊ ಸುಮಾರಷ್ಟು ಜನ ಫ್ರೆಂಡ್ಸು ಹೇಳ್ತಾ ಇರ್ತಾರೆ, ಪರಿಚಯದವರು, ಅಕ್ಕ ನಮಗೂ ಒಂದು ಕ್ಲಾಸಸ್ ಮಾಡಿಬಿಡಿ ಅಕ್ಕ, ನಾವು ಕೂಡ ನಿಮ್ಮ ಜೊತೆ ಜಾಯಿನ್ ಆಗ್ತೀವಿ, ನಾವು ಕೂಡ ಸಣ್ಣ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಬಟ್ ಏನು ಗೊತ್ತಾ, ನಾನೇನು ಫಿಟ್ನೆಸ್ ಕೋಚ್ ಅಲ್ಲ, ಬಟ್ ಎಲ್ಲನೂ ತಿಳಿದಿದ್ರೆ ಮಾತ್ರ ಹೇಳ್ಬೋದು. ಬಟ್ ನಾವೇ ಒಂದು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದಾಗ ಎಕ್ಸಸೈಸ್ ಎಲ್ಲ ಹೇಳ್ಬೋದು, ತೊಂದರೆ ಇಲ್ಲ. ಬಟ್ ನನಗೆ ಅಷ್ಟೊಂದು ಟೈಮ್ ಇಲ್ಲ ಸ್ನೇಹಿತರೆ, ಗೈಡ್ ಮಾಡೋವಷ್ಟು ಟೈಮ್ ಇಲ್ಲ. ಸೊ ನಾನು ನಂದೇ ಒಂದೊಂದು ಸಲ ಸ್ಕಿಪ್ ಆಗ್ತಾ ಇರುತ್ತೆ. ವಾರದಲ್ಲಿ ಒಂದು 4 ದಿವಸ 5 ದಿವಸ ಒಂದೊಂದು ಸಲ ಟೈಮ್ ಸಿಗ್ತಾ ಇರುತ್ತೆ. ಸೊ ಈ ರೀತಿ ಆಗಿರುತ್ತೆ ನಂದು ಕೂಡ.
ಸುಜಿತ್ ಕೂಡ ಚಿಕ್ಕವ, ಅವನ ಕೆಲಸ ಅವ್ನು ಮಾಡ್ಕೊಳ್ಳೋಂಗಾದರೆ ಅಟ್ಲೀಸ್ಟ್ ಇನ್ನೂ ಟೈಮ್ ಸಿಗ್ಬೋದೇನೋ ಮೇ ಬಿ. ಸೊ ನಾನು ಎಲ್ಲದರಲ್ಲೂ ಕೂಡ ಇನ್ವಾಲ್ವ್ ಆಗಬೇಕು, ಮನೇಲಿ, ಮನೆಯವ್ರ ಬಿಸ್ನೆಸ್ ಜೊತೆ, ಎಲ್ಲದ್ರ ಜೊತೆ. ಸೊ ಹಾಗಾಗಿ ತುಂಬ ಎಕ್ಸಸೈಸ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಒಂದೊಂದು ಬಾರಿ ತೋರಿಸ್ತೀನಿ ನೋಡಿ. ಇವೆಲ್ಲ ಸಿಕ್ಕಾಪಟ್ಟೆ ಹೆವಿ ಎಕ್ಸಸೈಸ್ಗಳು, ಸ್ವಲ್ಪ ಮಟ್ಟಿಗೆ ಮಾತ್ರ ನಾನು ನಿಮಗೆ ತೋರಿಸ್ತೀನಿ, ಯಾಕೆಂದರೆ ನೀವೇ ಸುಸ್ತಾಗ್ಬಿಡ್ತೀರ. ತುಂಬ ಇರುತ್ತೆ ವರ್ಕೌಟ್ ನಂದು ಎಕ್ಸಸೈಸ್ಗಳು. ಸೊ ಇವತ್ತಿನ ಒಂದು ಬ್ಲಾಗ್ ಇಷ್ಟೇ ಸ್ನೇಹಿತರೆ. ನಾಳಿನ ಬ್ಲಾಗಲ್ಲಿ ಏಕಾದಶಿಗೆ, ವೈಕುಂಠ ಏಕಾದಶಿಗೆ ಸಂಪಿಗೆಗೆ ಹೋಗಿದ್ದೆ. ಸೊ ಅಲ್ಲಿ ಕೂಡ ಸ್ವಾಮಿ ದರ್ಶನ ನಿಮಗೋಸ್ಕರ ರಿಕ್ವೆಸ್ಟ್ ಮಾಡಿ ವಿಡಿಯೋ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. Thank you.